Hi friends, welcome back to my channel. ನಾನು ಶೋಭಾ. ನಾನಿವತ್ತು ನೈಟಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಭಾನುವಾರ. ಸೊ ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗಿಸಿ, ಸ್ನಾನ ಮುಗಿಸಿ, ಪೂಜೆ ಮಾಡಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ದಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋ ನನ್ನ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇವತ್ತು ಮನೆ ಖಾಲಿ ಮಾಡಬೇಕಿತ್ತಲ್ಲ, ಆವಾಗೋಸ್ಕರ ಮನೆ ಹುಡ್ಕಾಗಂತ ಹೋಗಿದ್ವಿ. ಹಾಗೆ ಮಳೆ ಬೀಳ್ತಾ ಇತ್ತು ಮಧ್ಯಾಹ್ನ. ಸೊ ಅಲ್ಲಿ ಕೂಡ ಒಂದು ಸ್ವಲ್ಪ ವಿಡಿಯೋನ ಮಾಡಿದ್ದೀನಿ. ಹಾಗೆ ಪಾಪುಗೆ ನಿಲ್ಲಿಸ್ಕೊಂಡು ಕೆ ಎಫ್ ಸಿ ಹತ್ರ ನಿಂತ್ಕೊಂಡಿದ್ವಿ. ಅಲ್ಲಿ ಹೋಗಿ ಪಾಪುಗೆ ಪಿಜ್ಜಾ ಮತ್ತು ಫ್ರೆಂಚ್ ಫ್ರೈಸ್ನ ತಿನ್ನಿಸ್ಕೊಂಡು ಕರ್ಕೊಂಡು ಬಂದ್ವಿ. ಸೊ ಅದನ್ನು ಕೂಡ ಈ ವ್ಲಾಗಲ್ಲಿ ಸೊ ಸ್ವಲ್ಪ ಆ್ಯಡ್ ಮಾಡಿರ್ತೀನಿ ನೋಡಿ. ಅವನು ಎಷ್ಟು ಖುಷಿ ಪಡ್ತಾ ಇದ್ದಾನೆ ತಿನ್ನೋದಕ್ಕೆ ಅಂತೇಳಿ. ಬಟ್ ತಿನ್ನಲೇ ಇಲ್ಲ ಅವನು. ಸಾಸ್ ಜೊತೆ ತಿನ್ನೋದಕ್ಕೋಸ್ಕರ ಕೇಳ್ತಾನೆ ಅದನ್ನೆಲ್ಲ. ಪಿಜ್ಜಾ ಜೊತೆ ಸಾಸ್ ಕೊಡ್ತಾರಲ್ಲ, ಅದಕ್ಕೋಸ್ಕರ ಕೇಳ್ತಾನೆ ಪಿಜ್ಜಾ ಬೇಕು ಅಂತ. ಆದರೂ ಒಂದು ಪೀಸ್ ತಿನ್ನಲ್ಲ ಅವನು. ಸೊ ನಾವೇ ತಿನ್ಕೊಂಡ್ಬಂದ್ವಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಯಾವ ಥರ ಹೋಗುತ್ತೆ ಇವತ್ತಿನ ದಿವಸ ಅಂಥೇಳಿ ಸೊ ನೋಡೋಣ ಫ್ರೆಂಡ್ಸ್. ಮತ್ತು ಇನ್ನು ಅಡುಗೆ ಮಾಡಿಲ್ಲ, ಅಡುಗೆ ಮಾಡಬೇಕು. ಗ್ಯಾಸ್ ಎಲ್ಲ ಒರೆಸಿ ಸೊ ಎಲ್ಲ ಕ್ಲೀನ್ ಆಯಿತು. ಅಂಜಲಿ ಪಾತ್ರೆ ಕೂಡ ಮುಗಿಸಿದ್ಲು, ನಾನೆಲ್ಲ ಜೋಡಿಸಿ ಪೂಜೆ ಕೂಡ ಆಯಿತು. ಇನ್ನು ನಾನು ಕಸ ಗುಡಿಸಿ ಮನೆ ಒರೆಸ್ಬೇಕು, ಅಷ್ಟು ಕೆಲಸ ಇದೆ. ಸೊ ಬನ್ನಿ, ಇವತ್ತಿನ ನನ್ನ ಈ ರುಟೀನ್, ಭಾನುವಾರದ ರುಟೀನ್ ಯಾವ ಥರ ಇರುತ್ತೆ ನೋಡೋಣ. ಸೊ ಅಕ್ಕಿ ಎಲ್ಲನೂ ಡಬ್ಬಕ್ಕೆ ಹಾಕಿಟ್ಟಾಯ್ತು. ಅಕ್ಕಿ ಎಲ್ಲ ಖಾಲಿಯಾಗಿತ್ತಲ್ವ, ಸೊ ತೊಗೊಂಬಂದು ಹಂಗೆ ಇಟ್ಟು ಸೊ ಇಲ್ಲೆಲ್ಲ ಕ್ಲೀನ್ ಮಾಡಿ ಅಕ್ಕಿ ಎಲ್ಲ ಹಾಕ್ಕೊಂಡಿದ್ದಾಯ್ತು ಇವಾಗ. ಸೊ ನೋಡಿ, ಎಲ್ಲ ಪೂರ್ತಿ ಗ್ಯಾಸ್ ಹತ್ರ ಕ್ಲೀನ್ ಆಯಿತು. ಇವಾಗ ಅಂಜಲಿಗೆ ನೀರು ಇಟ್ಕೊಂಡಿದ್ದಾಳೆ ಸ್ನಾನಕ್ಕೆ, ಪೂರ್ತಿ ಕ್ಲೀನ್ ಮಾಡಿದೆ. ಓಕೆ, ಇವಾಗ ಎಷ್ಟು ಕಸ ತುಂಬಿದ್ರೆ. ಚೇತನ್ ನನ್ನ ಸ್ಟ್ಯಾಂಡ್ ಕಿತ್ತಾಕಿದ್ದಾನೆ, ಅದಕ್ಕೆ ರಿಪೇರಿ ಮಾಡ್ತಾ ಇದ್ದಾನೆ. ರೆಡಿ ಆಯಿತಾ?
ತುಂಬ
ಏನು ತಗೊಂಬಂದಿದ್ಯಾ ಗುಂಡ ನೀನು? ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಇದು ಆಟ ಆಡ್ತಾರಾ? ಇಲ್ಲಿ ನೋಡು, ಯಾರು ಕೊಡ್ಸಿದ್ದು? ಯಾರು ಕೊಡ್ಸಿದ್ದು ನಿನಗೆ ಟ್ರೈನು? ಹಾಂ, ನಿಮ್ಮದು ಅಪ್ಪ. ಯಾಕೆ ಕೊಡ್ಸಿದ್ದು ನಿನಗೆ? ಹಾಂ, ಚೇತನ್ ಟ್ರೈನಿಂಗ್ ಕೊಡ್ತಾ ಇದ್ದಾನೆ ತಮ್ಮನಿಗೆ, ಅಣ್ಣ ಟ್ರೈನಿಂಗ್. ಒಂದು ಹತ್ತು ನಿಮಿಷ ಓಡ್ಬೋದು ಅಷ್ಟೇ. ಅದು ಸೆಲ್ ಹಾಕಿದ್ದಾರೆ.
ಇಪ್ಪತ್ತು ನಿಮಿಷ
ಬಾಯ್ಲಿ ಗುಂಡ ಬಾಮ. ಇಷ್ಟ ಆಯ್ತಾ ನಿಮಗೆ ಗೇಮು? ಹಾಂ, ಚೆನ್ನಾಗಿ. ಅಯ್ಯ ಬಂತು ಬಂತು ಬಂತು.
ಸಾರ್.
ಸಾಕಾ ಸಾಕಾ ಇವಾಗ?
ಈ ಕಾಯಿ
ಅದನ್ನು ತಗೊಬಂದು ಕೂತ್ಕೊಂಡು ಆಟ ಆಡಿಸ್ತಾ ಇದ್ದೇನೆ. ಅದ್ರ ಬದಲು ಓದಿಸ್ಬೋದಾಗಿತ್ತು, ಅದು ಓದಿಸ್ಬೋದಾಗಿತ್ತಲ್ವ,
ಈ ಕಾಯಿ.
ಓದಿಸ್ಬೇಡ್ರಿ.
ಓದಿಸ್ಬಾರ್ದು ಅಂತೆ. ಎಲ್ಲ ಕ್ಲೀನ್ ಆಯಿತು. ಇಲ್ಲಿ ಟಬ್ ತೊಳಿತಾ ಇದ್ದೆ, ಹಾಗೇನೆ ಆಚೆ ಹೋದೆ. ನಮ್ಮ ಮನೆಯವ್ರ ಪಾಪ ಗೊತ್ತಿಲ್ದಿರ ನೀರು ತರಕ್ಕೆ ಹೋಗಿದ್ದಾರೆ, ಅದಕ್ಕೋಸ್ಕರ ಅವನಿಗೆ ಆಟ ಆಡಿಸ್ಕೊಂಡು ಆ ಕಡೆ ಎತ್ಕೊಂಡು ಹೋಗಿದ್ದೆ ನಾನು. ಟಬ್ಬೆಲ್ಲ ಪಾತ್ರೆ ಹಾಕ್ತೀವಲ್ಲ, ಆ ಟಬ್ಬು ಸ್ವಲ್ಪ ತುಂಬ ಗಲೀಜಾಗಿತ್ತು. ಅವಾಗವಾಗ ವಾಶ್ ಮಾಡ್ಕೊಬೇಕು. ತುಂಬ ಗಲೀಜಾದರೂ ತೊಳೆಯೋದಕ್ಕೆ ಕಷ್ಟ ಆಗುತ್ತೆ ಅದು. ಅದಕ್ಕೋಸ್ಕರ ಎಲ್ಲನೂ ವಾಶ್ ಮಾಡಬೇಕು. ಇಲ್ಲಿ ಏನೇನು ತಗೊಬಂದಿದ್ದಾರೆ ಇನ್ನೂ ನೋಡಿಲ್ಲ ನಾನು. ಚೇತು ಚಿಕನು, ಸೊ ನಮ್ಮ ಮನೆಯವ್ರಿಗೆ ಮಟನು. ಸೊ ನಾವು ಯಾವುದಿದ್ರು ತಿಂತೀವಿ. ಸೊ ಆಲ್ ಇನ್ ಒನ್, ನಾವು ಯಾವುದು ಇಂಥದ್ದೇ ಬೇಕು ಅವರಿಗೆ ಅದೇ ಬೇಕು ಅಂತೆಲ್ಲ ಎಲ್ಲ ಇಷ್ಟಪಟ್ಟು ತಿಂತೀವಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಟಬ್ ವಾಶ್ ಮಾಡ್ಕೋತೀನಿ ಫಸ್ಟ್. ಸೊ ಎಲ್ಲ ಪಾತ್ರೆ ಎಲ್ಲ ತೊಳೆದಿದ್ದಾದಮೇಲೆ ಮತ್ತು ನಾನು ಲಾಸ್ಟಲ್ಲಿ ಟಬ್ ತುಂಬಾ ಗಲೀಜಾಗಿತ್ತು, ಅದನ್ನು ಕೂಡ ವಾಶ್ ಮಾಡ್ಕೋತಾ ಇದ್ದೀನಿ. ಸೊ ವಾಶ್ ಮಾಡಿದ್ಮೇಲೆ ನೋಡ್ಬೋದು ಎಷ್ಟು ಕ್ಲೀನಾಗಿ ಹೊಸ ಥರ ಕಾಣಿಸುತ್ತೆ ಅಂಥೇಳಿ. ಸೊ ಆವಾಗವಾಗ ಕ್ಲೀನ್ ಮಾಡಿಕೊಂಡ್ರೆ ನೀಟಾಗಿರುತ್ತೆ ಕಿಚನು. ಮತ್ತು ಹಾಗೆ ನಾನು ಬ್ರಷ್ ಏನು ತೊಗೊಬಂದಿದ್ನಲ್ವ ಸಿಂಕ್ ಕ್ಲೀನ್ ಮಾಡೋಣ ಅಂಥೇಳಿ, ಸೊ ಅದರಲ್ಲಿ ಸಿಂಕೆಲ್ಲ ಕ್ಲೀನ್ ಮಾಡ್ತೀನಿ. ಮತ್ತು ಗ್ಯಾಸೆಲ್ಲ ಒರೆಸಿದ್ದಂಥ ಬಟ್ಟೆಗಳು ಅಲ್ಲೇ ಸಿಂಕಲ್ಲೇ ನಾನು ಅಲ್ಲೇ ಸೋಪ್ ಇರುತ್ತೆ, ಅದೇ ಸೋಪ್ ಹಾಕಿ ಎಲ್ಲ ಬಟ್ಟೆನೂ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಮತ್ತು ನಮ್ಮ ಮನೆಯವ್ರು ನೀರು ಎತ್ಕೊಂಬಂದರು. ಮತ್ತು ಟೀ ಕೂಡ ಹಾಲು ತೊಗೊಂಬಂದಿದ್ರು, ಮಟನ್ನು ಮತ್ತು ಚಿಕನ್. ಭಾನುವಾರ ಆಗಿತ್ತಲ್ವ, ಸೊ ಭಾನುವಾರದ ರುಟೀನ್ ಇದು. ಸೊ ಭಾನುವಾರದ ದಿವಸ ಮಟನ್ ಚಿಕನ್ ತಂದಮೇಲೆ ನಮ್ಮ ಮನೆಯವರು ಫಸ್ಟು ಮಟನ್ನ ಕ್ಲೀನಾಗೆಲ್ಲ ವಾಶ್ ಮಾಡ್ಕೊಂಡಾದಮೇಲೆ, ಸೊ ತಂದೂರಿ ಚಿಕನ್ ತ ಮಟನ್ ಥರ ಆದರೆ ಸುಡ್ತೀವಲ್ವ, ಸೊ ಅದನ್ನು ಗ್ಯಾಸ್ ಮೇಲೆ ಸ್ವಲ್ಪ ಚಿಲ್ಲಿ ಪೌಡ್ರು ಮತ್ತು ಅರಿಶಿನ ಪುಡಿ, ಉಪ್ಪು ಹಾಕಿ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಸೊ ಆ ತಂದೂರಿ ಮೇಲಿಟ್ಟರೆ ಗ್ಯಾಸ್ ಮೇಲೆ ಚೆನ್ನಾಗಿ ಸುಟ್ಟಿರುತ್ತೆ. ಮತ್ತು ಒಲೆ ಮೇಲೆ ಸುಟ್ಟಿರೋ ಥರ ಅನಿಸಲ್ಲ, ಅದು ತುಂಬಾ ಚೆನ್ನಾಗಿರುತ್ತೆ. ಆ ಥರ ಮಾಡ್ಕೊತಾಯಿದ್ರು. ಮತ್ತು ನಾನು ಅಷ್ಟರಲ್ಲಿ ಈ ಕಡೆ ನನ್ನ ಆಲ್ರೆಡಿ ಚಪಾತಿನೂ ಮಾಡಬೇಕಿತ್ತಲ್ಲ, ನಾನು ಚಪಾತಿ ಮಾಡ್ಕೊಳ್ಳೋದಕ್ಕೋಸ್ಕರ ನಮ್ಮ ಮನೆಯವ್ರು ಸಾರು ಇಡೋವರೆಗೂ ನಾನು ಸಿಂಕೆಲ್ಲನೂ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಪಾತ್ರೆ ಎಲ್ಲ ಆದಮೇಲೆ ಸೊ ಡೈಲಿ ಕ್ಲೀನ್ ಮಾಡಿಕೊಂಡ್ರೆ ಜಿಡ್ಡು ಅನ್ನೋದಿರಲ್ಲ, ಮತ್ತು ಇಲ್ಲಾಂದರೆ ಜಿಡ್ಡು ಜಿಡ್ಡು ಇರುತ್ತೆ, ಮತ್ತು ವಾಶ್ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ ಅಂಥೇಳಿ ಅವತ್ತಿಂದ ಅವತ್ತೇ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಸುಮಾರು ಹೊತ್ತು ಕ್ಲೀಚೆ ಕಿಚನ್ ಕ್ಲೀನಿಂಗೇ ಆಯ್ತು ಇವತ್ತು. ಮತ್ತು ಒಂದು ಕಡೆ ಹಂಗೆ ನಮ್ಮ ಮನೆಯವ್ರು ಕೆಲಸ ಮಾಡ್ತಾಯಿದ್ರು ಅಲ್ಲಿ ಅಡುಗೆಗೆ ಅಂಥೇಳಿ, ನಾನು ಈ ಕಡೆ ಸಿಂಕದು ಎಲ್ಲ ಕೆಲಸನ ಮುಗಿಸ್ಕೋತಾ ಇದ್ದೀನಿ. ಮತ್ತು ಗಲೀಜು ಮಾಡಬೇಡ ಅದಂತೇಳಿ, ಯಾಕಂದರೆ ಗ್ಯಾಸೆಲ್ಲ ಒರೆಸಿದ್ದೆ ನಾನು. ಫಸ್ಟೇ ಕಿಚನ್ ಒಂದು ಸರಿ ಕ್ಲೀನ್ ಮಾಡಿದ್ಮೇಲೆ ಇನ್ನೊಂದು ಸರಿ ಗಲೀಜು ಮಾಡಿಬಿಟ್ರೆ ಮತ್ತೆ ಕ್ಲೀನ್ ಮಾಡೋದಕ್ಕೆ ಯಾರು ಕ್ಲೀನ್ ಮಾಡ್ತಾರೆ ಅಂತ ಅನಿಸ್ಬಿಡತ್ತೆ.
ಸೊ ಹಾಗೆ ಫ್ರೆಂಡ್ಸ್, ಮತ್ತು ಎಲ್ಲನೂ ಸೊ ನೋಡ್ಬೋದು, ಇವತ್ತೆಲ್ಲ ಬರೀ ಕ್ಲೀನಿಂಗ್ ಕೆಲಸನೇ ಆಯಿತು. ಅದನ್ನೇ ಬೈತಾ ಇದ್ದೀನಿ ನಮ್ಮ ಮನೆಯವ್ರಿಗೆ. ಸೊ ಏನಕ್ಕೆ ಆ ಥರ ಮಾಡ್ತಾಯಿದ್ದೀಯ ಅಂತೇಳಿ. ಯಾಕಂದರೆ ಅಲ್ಲಿ ಮಟನ್ ಏನಾನ ಸುಟ್ಟರೆ ಅದರಲ್ಲಿ ಇರೋವಂಥ ಆಯಿಲ್ ಎಲ್ಲನೂ ಗ್ಯಾಸ್ ಮೇಲೆ ಫುಲ್ ಗ್ಯಾಸ್ ಆಯಿಲ್ ಆಯಿಲ್ ಆಗಿಬಿಡುತ್ತೆ. ಆಲ್ರೆಡಿ ನಾನು ಗ್ಯಾಸ್ ಎಲ್ಲ ನೀಟಾಗಿ ವಾಶ್ ಮಾಡಿ ಒರೆಸಿಟ್ಟಿದ್ದೆ. ನೋಡಿ, ಈ ಥರ ಇಟ್ಕೊಂಡ್ರೆ ಗ್ಯಾಸ್ ಎಲ್ಲ ಫುಲ್ ಗಲೀಜಾಗಿಬಿಟ್ಟಿತ್ತು. ಮತ್ತು ನಾನೇ ಒರೆಸ್ಕೊಡ್ತೀನಿ ಅಂಥೇಳಿ ಮತ್ತು ನಾನೇ ಒರೆಸ್ಕೊಂಡೆ. ಮತ್ತು ಟೀ ಕೂಡ ಇಟ್ವಿ, ಟೀ ಕೂಡ ಚೆಲ್ಲೋಗಿತ್ತು. ಡಬಲ್ ಕೆಲಸ ಆಯಿತು ಅವತ್ತು. ಸೊ ಅರ್ಧ ಮಟನ್ ಪೀಸ್ನೆಲ್ಲನೂ ಈ ಥರ ಹುರ್ಕೊಂಡು ತಿಂದರೆ ತುಂಬಾ ಟೇಸ್ಟಾಗಿರುತ್ತೆ ಅಂಥೇಳಿ ಅರ್ಧ ಪೀಸ್ ನಮ್ಮ ಮನೆಯವ್ರು ಹುರ್ಕೊಂಡ್ರು. ಆಮೇಲೆ ಚೇತು ಬಂದು ಕೂಡ, ಚೇತುನು ಕೂಡ ಚಿಕನ್ ಬಂದು ಚಿಕನ್ ಸೇಮ್ ಅದೇ ರೀತಿ ಹುರ್ಕೊಂಡು ತಿಂದ. ಸೊ ಅಡುಗೆ ಆಗುವಷ್ಟರಲ್ಲಿ ಲೇಟ್ ಆಗುತ್ತೆ ಅಂದ್ಕೊಂಡು ಈ ಥರ ತಿಂದರು. ಮತ್ತು ಸಾರು ಕೂಡ ಮಾಡಿದ್ವಿ. ಸಾರನ್ನ ನಾನು ಮಂಡೇ ಮೋಸ್ಟ್ಲಿ ಬರ್ಬೋದು ವಿಡಿಯೋ ಅಂಥೇಳಿ. ಸೊ ಆ ಸಾರು ರೆಸಿಪಿನ ಶೇರ್ ಮಾಡಿಲ್ಲ. ನೆಕ್ಸ್ಟ್ ಯಾವಾಗ ಮಟನ್ ತಂದಾಗ, ಸೊ ನಮ್ಮ ಮನೇಲಿ ಮಟನ್ಗಳು ತರೋದು ತುಂಬಾ ಕಡಿಮೆ, ಯಾಕಂದರೆ ರೇಟ್ ತುಂಬಾ ಇದೆ ಅಲ್ವಾ, ಅದಕ್ಕೋಸ್ಕರ ತರೋದಿಲ್ಲ. ಮತ್ತು ಅವತ್ತೇ ವ್ಲಾಗ್ಸ್ನ ಮತ್ತೆ ಕಂಟಿನ್ಯೂ ಮಾಡಿಲ್ಲ. ಮತ್ತು ನೆಕ್ಸ್ಟ್ ಡೇ ಮಂಡೇಯಿಂದ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆವಾಗ ಮಲಗಿದ್ದು, ಸೊ ಭಾನುವಾರ ನೈಟ್ ಮಲಗಿದ್ದು, ಇನ್ನು ಬೆಳಿಗ್ಗೆ ಅಂಗಡಿಗೆ ಹೋಗೋಕೆ ಮುಂಚೆ ನಾನು ಹಾಗೆ ಆಚೆನೇ ವಿಡಿಯೋನ ಮಾಡ್ಕೋತೀನಿ. ಆಚೆ ಇಟ್ಟಿದ್ದೀವಿ ಫ್ಲವರ್ ಪಾಟ್ಸ್ ಎಲ್ಲನೂ ಆಚೆನೇ ಇಟ್ಟಿರೋದು. ತುಳಸಿ ಗಿಡದಲ್ಲಿ ಬೀಜಗಳೆಲ್ಲ ಒಣಗೋಗ್ತಾಯಿತ್ತು, ಮತ್ತು ಕೆಳಗಡೆ ಉದುರೋಗುತ್ತೆ. ಮತ್ತು ಅದನ್ನೇ ಎತ್ತಿ ಪಾಟಿಗೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂದ್ಕೊಂಡು ಪಾಟಿಗೆ ಹಾಕಿದೆ ನಾನು. ಸೊ ಮತ್ತು ಅಂಗಡಿ ಎಲ್ಲ ತೆಗೆದು ಎಲ್ಲ ಕೆಲಸ ಅಂಗಡಿದಾದಮೇಲೆ ಸೊ ಮನೆ ಹುಡ್ಕೋಕಂತೇಳಿ ಹೋಗಿದ್ವಿ ಅಂತ ಹೇಳಿದ್ನಲ್ವ. ಸೊ ಅಲ್ಲಿ ಹೋದಾಗ ವಿಪರೀತ ಮಳೆ ಬಂದು ಚೆನ್ನಾಗಿ ನೆಂದ್ಬಿಟ್ಟಿದ್ವಿ ಎಲ್ಲರೂ. ಅಲ್ಲೇ ಕೆ ಎಫ್ ಸಿ ಮುಂದ್ಗಡೆ ಒಂದು ಚಿಕ್ಕ ಶಾಪ್ ಇತ್ತು. ಸೊ ಅಲ್ಲಿ ಪಾಪು ನೋಡ್ಕೊಂಡು ಅದು ಬೇಕೇ ಬೇಕು ಫ್ರೆಂಚ್ ಫ್ರೈಸು ಅಂತ ಹೇಳಿ ಹಠ ಮಾಡ್ದ ಅಂಥೇಳಿ ಅವನಿಗೋಸ್ಕರ ಅಂತ ಹೇಳಿ ಆಲೂಗಡ್ಡೆ ಫ್ರೆಂಚ್ ಫ್ರೈಸ್ನ ಕೊಡಿಸಿ, ಸೊ ತಿನ್ನಲೇ ಇಲ್ಲ, ಒಂದು ಸ್ವಲ್ಪ ತಿಂದು ಚೆನ್ನಾಗಿಲ್ಲ ಅಂಥೇಳಿ ಅಲ್ಲೇ ಇಟ್ಬಿಟ್ಟೆ. ಮೆತ್ತಗಿರುತ್ತೆ ಅದು, ಕ್ರಿಸ್ಪಿ ಇದ್ದರೆ ತಿಂದುಬಿಡ್ತಾಯಿದ್ದ, ತುಂಬ ಸಾಫ್ಟಾಗಿತ್ತು ಅಂಥೇಳಿ ತಿನ್ನಲಿಲ್ಲ. ಹಾಗೆ ಅದ್ರ ಜೊತೆಗೆ ಟೂ ಸಿಕ್ಸ್ಟಿ ನೈನ್ ರುಪೀಸ್ ಅದು ಒಂದು ಮಿಲ್ಕ್ ಶೇಕು, ಒಂದು ಕಾಫಿ, ಮತ್ತು ಒಂದು ಪಿಜ್ಜಾ, ಮತ್ತು ಇದು ಆಲೂಗಡ್ಡೆ ಫ್ರೆಂಚ್ ಫ್ರೈಸ್, ಇಷ್ಟಕ್ಕೆ ಟೂ ನೈ ಟೂ ಸಿಕ್ಸ್ಟಿ ನೈನ್ ರುಪೀಸ್ ಆಯಿತು. ಹಾಗೆ ಅವ್ರು ಚೇಂಜ್ ಇಲ್ಲ ಅಂದಿದ್ದಕ್ಕೆ ಕಾಫಿ ಕೊಟ್ಟರು, ಇಲ್ಲ ಕಾಫಿ ತೊಗೊತಾ ಇರಲಿಲ್ಲ. ಒಂದು ಕಾಫಿ ಬಂದು ಥರ್ಟಿ ರುಪೀಸ್ ಅಂತೆ. ಸೊ ಕಾಫಿ ತೊಗೊಳ್ಳೋವಂಥದ್ದು ಇರಲಿಲ್ಲ. ಪಾಪುಗೆ ಮಾತ್ರ ಫ್ರೆಂಚ್ ಫ್ರೈಸ್ ಕೊಡಿಸೋಣ ಅಂತ ಅಂದ್ಕೊಂಡಿದ್ವಿ. ಸೊ ಅಲ್ಲಿ ತೊಗೊಂಡ್ರೆ ಮೂರು ಥರ ತೊಗೋಬೇಕು ಅಂತ ಹೇಳಿದ್ದಕ್ಕೆ ಅದು ತೊಗೊಂಡು, ಸೊ ಪಿಜ್ಜಾನೂ ಅಲ್ಲೇ ಸ್ವಲ್ಪ ಸ್ವಲ್ಪ ತಿಂದುಬಿಟ್ಟು ಬಂದ್ವಿ ಮನೆಗೆ ಬಂದು. ಮತ್ತು ನಾನು ನೆಕ್ಸ್ಟು ಮೇನ್ ಡೋರೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ, ಮತ್ತು ಹೂವು ಎಲ್ಲ ಇಟ್ಟು ಪೂಜೆನ ಮಾಡಿದ್ದೀನಿ ಫ್ರೆಂಡ್ಸ್. ಮತ್ತು ಇದನ್ನು ಬೆಳಿಗ್ಗೆ ಬರಬೇಕಂದ್ರೆ ವ್ಯೂಸ್ ನೋಡಿ ಈ ಥರ ಇತ್ತು. ಸೊ ಅಂಗಡಿಗೆ ಬಂದಮೇಲೆ ಸ್ವಲ್ಪ ಗೂಡೆಲ್ಲ ಕಟ್ಟಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿದೆ. ಸೊ ಗೂಡೆಲ್ಲ ಕಟ್ಟಿದ್ರೆ ತುಂಬ ಕಟ್ಟಬಾರ್ದು, ಮನೇಲಾಗಲಿ ಅಂಗಡಿಯಾಗಲಾಗಲಿ ಅಂಥೇಳಿ ಸೊ ಅದೆಲ್ಲ ಕ್ಲೀನ್ ಮಾಡಿಕೊಂಡೆ ಫ್ರೆಂಡ್ಸ್ ನಾನು. ತುಂಬಾ ಗಲೀಜಿತ್ತು ಅಲ್ಲಿ, ಇಲ್ಲಿ ಸ್ವಲ್ಪ ಧೂಳು ಧೂಳಿತ್ತು, ಅದನ್ನೆಲ್ಲ ಉದುರಿಸ್ಕೊಂಡೆ. ಸೊ ಇವತ್ತಿನ ನನ್ನ ವ್ಲಾಗ್ಸು ಯಾವುದೇ ರೆಸಿಪಿ ಇಲ್ಲ, ಸ್ವಲ್ಪ ಕ್ಲೀನಿಂಗು ಆಚೆ ಹೋಗಿದ್ದಷ್ಟೇ ಇದ್ದಿದ್ದು. ಸೊ ಈ ವ್ಲಾಗ್ ನಿಮಗೆ ನಾನು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಇಷ್ಟ ಆದರೆ ವಿಡಿಯೋ ಕೊನೆ ಲೈಕ್ ಮಾಡಿ. ಸೊ ಅಲ್ಲೇ ಇರುವಂಥ ಬೆಲ್ಲೈಕನ್ ಒತ್ತಿ, ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಸೊ ಈ ರೀತಿಯಾಗಿ ಏನು ಮಾಡ್ತಾಯಿದ್ದೀನಿ. ಅಂಗಡಿ ಲಾಸ್ಟ್ ಬಂದು ನಾನು ಸೊ ಬೆಳಿಗ್ಗೆನೇ ಎಲ್ಲ ಕ್ಲೀನಿಂಗ್ನ ಮಾಡ್ಕೋತಾ ಇದ್ದೀನಿ. ಅಂದರೆ ಸೋಮವಾರ ಬೆಳಿಗ್ಗೆ ಇದು ಕ್ಲೀನಿಂಗ್ ಮಾಡ್ತಾಯಿದ್ದೀನಿ, ಮಂಗಳವಾರ ಕ್ಲೀನಿಂಗ್ ಮಾಡಬಾರ್ದು ಅಂಥೇಳಿ. ಸೊ ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ನಾನು ಈ ರೀತಿ ಮಂಗಳವಾರ ಮಂಗಳವಾರ ಎಲ್ಲ ಶುಕ್ರವಾರ ಕ್ಲೀನ್ ಮಾಡಬಾರ್ದು. ಸೊ ಸೋಮವಾರ ನಾನು ಬೆಳಿಗ್ಗೆನೇ ಕ್ಲೀನ್ ಮಾಡ್ಕೊಂಡಾದಮೇಲೆ ಸೊ ವ್ಲಾಗ್ನ ಈ ರೀತಿಯಾಗಿ ನಾನು ಎಂಡ್ ಮಾಡ್ತಾಯಿದ್ದೀನಿ. ಸೊ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.